ಏನು ಇವತ್ತು ನನ್ನ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿದ ಮಹಾರಾಷ್ಟ್ರ ಪೊಲೀಸರ ಒಂದು ನಡೆ ಬಗ್ಗೆ ಸ್ಪಷ್ಟನೆ ಕುರಿತು ಏನಪ್ಪ ಸೋಷಿಯಲ್ ಮೀಡಿಯಾನಲ್ಲಿ ನಾನು ಮಾತನಾಡ್ತಿದ್ದೀನಿ. ನಾನು ಲಿಂಗರಾಜ್ ಕಣ್ಣಿ ಎಂಬ ನಾನು ಕಳೆದ ಕೆಲವು ದಿನಗಳ ಹಿಂದೆ ನಾನು ಮಾದಕ ದ್ರವ್ಯ ವಸ್ತುಗಳನ್ನು ಮಾರಾಟ ಮಾಡುತ್ತೇನೆ ಎಂದು ಮಹಾರಾಷ್ಟ್ರ ಒಂದು ಥಾಣೆ ಜಿಲ್ಲೆಯಲ್ಲಿನ ಒಂದು ಕಲ್ಯಾಣ ತಾಲೂಕಿನ ಏನು ಒಂದು ಅಲ್ಲಿ ಒಂದು ಬಜಾರ್ ಪೇಟ್ ಒಂದು ಪೊಲೀಸ್ ಸ್ಟೇಷನ್ ಏನಿದೆ, ಅಲ್ಲೇನಪ್ಪ ನನ್ನ ಬಗ್ಗೆ ಅವರು ಒಂದು ಸುಳ್ಳ ಒಂದು ಮಾದಕ ದ್ರವ್ಯದ ಒಂದು ಕೇಸ್ ಮಾಡಿದ್ರು. ನಾನು ನಿಮಗೆ ಇಲ್ಲಿಂದ ಹೋಗ್ಬೇಕಾಗಿದ್ರೆ 20ನೇ ತಾರೀಕದಂದು ಚೆನ್ನೈ ಮುಂಬೈ ಎಕ್ಸ್ಪ್ರೆಸ್ ರೈಲಿನ ಮುಖಾಂತರ ನಾನು ಬಾಂಬೆಗೆ ಹೋಗಿದ್ದೆ.
ಯಾಕೆ ಹೋಗಿರಿ ಸರ್ ಮುಂಬೈಗೆ? ಯಾಕೆ ಹೋದ್ರಿ ನೀವು?
ಮುಂಬೈ ಇರ್ಫಾನ್ ಅಂತಕ್ಕಂಥ ನಾನು ಪರಿಚಯಸ್ಥ, ಅವನು ನಾವು ಇಬ್ಬರು ಕಲ್ತು ನಮ್ಮದು ಹಾಜಿ ಅಲಿ ದರ್ಗಾ ಸಾಹೇಬ್ ದರ್ಶನಕ್ಕೆ ಹೋಗಿದ್ದೆವು. ಅಲ್ಲಿಂದ ಮುಗಿಸ್ಕೊಂಡು ಸಿದ್ಧಿವಿನಾಯಕ್ ಹೋಗಿದ್ದೆವು. ಯಾವುದೇ ನಾನೇನು ಮೊನ್ನೆನು ಹೋಗಿಲ್ಲ, ಯಾವಾಗಲೂ ಹೋಗ್ತಾ ಇರ್ತೀನಿ. ಅದ್ರ ಬಗ್ಗೆ ನಾವು ಒಬ್ಬನೇ ಎಲ್ಲರೂ ಹೋಗ್ತಾರೆ. ಹಾಜಿ ಅಲಿ ದರ್ಗಾ ಅಂದ್ರೆ ಇಲ್ಲಿ ನಂಬಲ್ಲಿ ಹೆಂಗೆ ಖಾಜಾ ಬಂದೇನೋ ದರ್ಗಾ ಇದೆ, ಅದೇ ಥರ ಅಲ್ಲಿ ಹಾಜಿ ಅಲಿ ದರ್ಗಾ ಕೂಡ ನಾನು ಕೂಡ ಅಲ್ಲಿ ನಾನು ನಡ್ಕೋತೀನಿ. ಸಿದ್ಧಿವಿನಾಯಕ ಕೂಡ ದರ್ಶನ ಮಾಡಿದ್ರೆ ಅಲ್ಲಿ ಕೂಡ ನಾನು ನಡ್ಕೋತೀನಿ. ಅಲ್ಲಿಂದ ಸಮಯ ಇತ್ತು ನಮ್ಮಲ್ಲಿ, ಸಮಯ ಇದ್ದಿಗೋಸ್ಕರ ಹೆಂಗೋ ನಮ್ಮದು ರಾತ್ರಿ ಇತ್ತು ನಮ್ಮ ಟ್ರೈನ್ ಕೈಸತ್ತು ಬಿ ರಾತ್ರಿ ಇತ್ತು. ಅಲ್ಲಿ ನಿಂತ ನಾವು ಹೆಂಗೂ ಗುಲ್ಬರ್ಗಕ್ಕೆ ಹೋಗಲ್ಲ, ಕಲ್ಯಾಣನಲ್ಲಿ ನಮ್ಮ ರಿಲೇಷನ್ ಇದ್ದಾರೆ, ಅವ್ರಿಗೆ ಭೇಟಿ ಆಗೋಣ ಅಂತ ಹೇಳಿದ್ರು. ನಾವು ಕಲ್ಯಾಣಕ್ಕೆ ಬಂದ್ವಿ, ಲೋಕಲ್ ಟ್ರೈನಿಂದ ಕಲ್ಯಾಣ ಬಂದ್ವಿ. ಅಲ್ಲಿಂದ
ಯಾರು ಹೇಳಿದ್ರಿ ಭೇಟಿಯಾಗಮ್ಮ ಅಂತ ಹೇಳಿ?
ಇರ್ಫಾನ್ ಭೇಟಿ ಆಗಮಂತಂದ ಆಯ್ತು ನಾಳೆ ಉಜ್ಜಯಿನಿಗೆ ಚಲೋ ಅಂತಂದೆವು. ಅಲ್ಲಿ ಬಂದು ಅಲ್ಲಿ ಸಿತಾರಾ ಹೋಟೆಲ್ ಅಂತೇಳಿ ಅಲ್ಲಿ ಉಳ್ಕೊಂಡೆವು. ಅಲ್ಲಿ ಉಳ್ಕೊಂಡು ಅವ ಅವ್ರ ರಿಲೇಷನ್ದವ್ರಿಗೆ ಫೋನ್ ಮಾಡ್ದ, ಬೈಜಾನ್ ಅನ್ನೋರಿಗೆ, ಬೈಜಾನ್ ಕಾ ಎಲ್ಲಿದ್ದೀರಾ, ನಿಮಗೆ ಭೇಟಿ ಆಗ್ಬೇಕಾಗಿತ್ತು, ನಾ ಇಲ್ಲಿ ಬಂದಿದ್ದೆ, ಬೆಳಗ್ಗೆ ಬಂದಿದ್ದೆ, ಬೆಳಗ್ಗೆ ಅಲ್ಲೆಲ್ಲ ದರ್ಶನ ಮಾಡಿ ಬಂದೆವು, ಹಾಜಿಲಿ ದರ್ಗಾ ಸಿದ್ಧಿವಿನಾಯಕ ಎಲ್ಲ ಹೋಗಿ ಬಂದಿದ್ದೆವು. ಅಮ್ಮೆ ಅವ್ರ ಅಮರ ಏಕ್ ದೋಸ್ತ ಲಿಂಗರಾಜ್ ಬೋಲ್ಕೆ ಇಲ್ಲಿ ಬಂದಿದ್ದೇವೆ, ನೀವು ಭೇಟಿ ಟೈಮ್ ಆಯ್ತು ಮಿಲ್ಲೋ ಹೋಗುತ್ತೆ ಅಂದು ಹೇಳಿದ್ರು. ಅವ್ರು ಏನು ಮಾಡಿದ್ರು, ಅದಕ್ಕೆ ಬರ್ತೀನಿ ಸ್ವಲ್ಪ ಲೇಟ್ ಆಗ್ತದೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅವರು ಯಾರೋ ಇನ್ನೊಬ್ಬರು ತೌಶಿಪ್ ಅಂತ ಹೇಳಿ, ತೌಶಿಪ್ ಅನ್ನೋರಿಗೆ ಫೋನ್ ಮಾಡಿ ಹೇಳಿದ್ರು. ಅದು ನಮಗೆ ಆಮೇಲೆ ಗುರ್ತೈತಿದೆ ಎಲ್ಲ ಇದ್ದಿದ್ದು. ನಾವು ಹೋಗಿ ಒಂದು ಕೂತು ಒಂದು ಹಾಫ್ ಆನ್ ಅವರ್ನಲ್ಲಿ ಪೊಲೀಸರು ಬಂದರು. ಅರ್ಧ ತಾಸಿನಲ್ಲಿ ಪೊಲೀಸ್ ಬಂದರು. ತೌಶಿಪ್ ಯಾರು, ತೌಶಿಪ್ ಯಾರು ಅಂತ ಕೇಳಿದ್ರು ಅವರು. ತೌಶಿಪ್ ಪೊಲೀಸ್ ಎಲ್ಲಿ ಯಾರಿಲ್ಲ, ಚಲೋ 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 ಅಂತೇಳಿ ನಮಗೆ ಅವ್ರ ಕಾರ್ನಲ್ಲೇ ಸಿತಾರಾ ಲಾಡ್ಜಿಂಗ್ ಕರ್ಕೊಂಡು ಹೋದ್ರು.
ನೀವು ತೋಶಿಪ್ ಯಾರಂತ ಗೊತ್ತಿಲ್ಲ ಅವ್ರಿಗೆ ನಿಮ್ಗೆ ಲಿಂಕ್ ಇಲ್ಲ ಅಂದ್ರೆ ನಿಮ್ಗೆ ಯಾಕೆ ಹಿಡ್ಕೊಂಡದ್ರು?
ನಮಗೇನೋ ಕಾಂಟ್ಯಾಕ್ಟೇ ಇಲ್ಲ, ತೌಶಿಪ್ ಯಾರಂತ ಗುರ್ತಿಲ್ಲ. ಅದು ಮುಂದೆಲ್ಲ ಹೇಳ್ತೀನಿ ನಮ್ಗೆ ಯಾರು ಏನು ಅಂತೇಳಿ. ಅಲ್ಲಿ ನಮಗೆ ಅವ್ರು ಕರ್ಕೊಂಡು ಹೋದ್ರು. ಎಲ್ಲಿ ಅಲ್ಲಿ ನಿಂತ ಅವ್ರು ಪೊಲೀಸ್ ಚೌಕಿ ಕರ್ಕೊಂಡು ಹೋದ್ರು. ಮತ್ತೆ ಅಲ್ಲೊಂದು ಅರ್ಧ ತಾಸು ಅವ್ರು ಅದು ಇದು ಕೇಳಿದ್ರು. ಅಲ್ಲಿ ನಿಂತ ಅವರೊಂದು ಇನ್ನೊಂದು ಸಪ್ನಾ ಲಾಡ್ಜ್ ಅಂತ, ಸಪ್ನಾ ಲಾಡ್ಜ್ ಅವರು ಪೊಲೀಸರು ಕರ್ಕೊಂಡು ಹೋದ್ರು ನಮಗೆ ಸಪ್ನಾ ಲಾಡ್ಜಿಗೆ. ಅಲ್ಲೇ ನಮ್ದೇನು ಎಂಟ್ರಿ ಗಿಂಟ್ರಿ ಏನಿಲ್ಲ, ಅಲ್ಲಿ ಕರ್ಕೊಂಡು ಹೋದ್ರು. ಅಲ್ಲಿ ಹೋಗಿ ಒಂದು ನಮ್ಮ ರೂಮ್ನಾಗ ಕುಂದಿರ್ದ್ರು. ರೂಮ್ನಾಗ ಕುಂದಿರ್ಸನ ತೌಶಿಪ್ ಯಾರು ಅಂತಕ್ಕಂಥದ್ದನ್ನ ಇರ್ಫಾನ ಕೇಳಿದ್ರು. ಯಾರು ಪೊಲೀಸರು ಕೇಳಿದ್ರು, ತೌಶಿಪ್ ಯಾರು? ತೌಶಿಪ್ ಸುರ್ವೆ, ತೌಶಿಪ್ ಸುರ್ವೆ ಮೇರಾ रिश्तेदार है, बोलो सब क्या है, तू फोन करे तो आता क्या आपका आता सब फोन करे तो आता है, कुछ भी नहीं है, तेरा मोबाइल से लगा फोन।
ಅವ್ನ ಮೊಬೈಲಿಂದ ಫೋನ್ ಮಾಡೋದು. हाँ, कहाँ है, इधर आए थे हम, मुंबई को आए थे, दर्शन करें, इधर कल्याण में है, इधर ये सपना बोल के होटल है, तुम आ सकते क्या? अभी मैं थोड़ा दूर हूँ, आता हूँ एक 1.5 घंटे के बाद आता हूँ बोल के. ಕರೆಕ್ಟ್ ಅವ್ರು 1:30 ತಾಸ ಟೂ ವೀಲರ್, ಅವ್ರು ಒಂದು ಟೂ ವೀಲರ್ ಇತ್ತು, ಅದು ಬೈಕ್ ತೊಗೊಂಬಂದ್ರು ಅವ್ರು. ಟೂ ವೀಲರ್ ತೊಗೊಂಬಂದ್ ಕೇಸಿಂದ ಅಲ್ಲಿ ಮ್ಯಾಲ ಬಂದರು. ಮ್ಯಾಲ ಬಲ್ಲ ಪೊಲೀಸರು ಎಲ್ಲ ಸಿವಿಲ್ ಡ್ರೆಸ್ ಮೇಲೆ ಇದ್ದರು ಅವರು, DCP squad ಅವರೆಲ್ಲ. ಅಲ್ಲಿ ಬಂದ್ ಕೇಸಿಂದ ಆಯ್ತು, ತೌಶಿಪ್ ಅಂದ್ರೆ ಏನೇ ತೌಶಿಪ್ ನಾನು ಆಯ್ತು ಎಲ್ಲ ತೌಶಿಪ್ಗೆ ನನಗೆ ಇರ್ಫಾನ ಮೂರು ಮಂದಿ ವಾಪಸ್ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋದ್ರು. ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋದ ಬಳಕ ನನಗೆ ಗುರ್ತಾಯ್ತು. ಅವರೇ ಸ್ವಂತ ಪೊಲೀಸರು ಹೇಳಿದ್ರು ನನಗೆ, ನನಗಲ್ಲ, ಅಲ್ಲಿ ಅವನಿಗೆ ಹೇಳ್ತಾರೆ ತೌಶಿಪ್ ಅಂಬೋನಿಗೆ. तौशिफ बोल के, तू क्या? हाँ, मैं तौशिफ हूँ. तेरे को 3-4 महीने से हम ढूंढ रहे थे, 3-4 ತಿಂಗಳಿಂದ ಹುಡುಕಾಡಕತ್ತಿದ್ದು, ಸಿಕ್ಕಿಲ್ಲ. क्या सब क्या है, तेरा नाम बहुत सुनो, ये बोला सब क्या है ना, तेरा नाम बहुत सुनो, तेरे ऊपर केस करने का है मेरे को, मैं केस करता हूँ उनको. कौन सा के बोला, सर हम गलती क्या करें, मैं बोलता हूँ सब बोलता हूँ कि वो कौन बोले मेरे को, बोले कि इनो तेरा रिश्तेदार है बोल के मेरे को एक जने टिप्स दिया, मेरे को इन्फॉर्मेशन दिया.
ಕನ್ನಡ ಕನ್ನಡ.
ಮೇರೆ को ನನಗೆ ಇನ್ಫಾರ್ಮೇಶನ್ ಒಬ್ರು ಕೊಟ್ಟಿದ್ದಾರೆ, ಇವ್ರ ರಿಲೇಷನ್ ಬಂದಾರ ಅಂತೇಳಿ ನನಗೆ ಮೆಸೇಜ್ ಕೊಟ್ಟಿದಾರೆ, ಇಂಥ ಹೋಟೆಲ್ನಾಗ ಇದ್ದೀನಿ ಅಂತ ಹೇಳಿದ್ರೆ. ಅದಕ್ಕೆ ನಾನು ಡೈರೆಕ್ಟ್ ಅವ್ರ ಬಲ್ ಬಂದು ಫೋನ್ ಮಾಡಿಸೀನಿ. ಅದಕ್ಕೆ ಏನದ ಸಾಬ್, ಉನ್ಕಾ ಕ್ಯಾ ಹೈ ಗಲ್ತಿ, ಉನ್ಕಾ ಕ್ಯಾ ಹೈ, ಮೇರಾ ಭಿ ಕ್ಯಾ ಹೈ, ಕುಚ್ ಭಿ ಏನೂ ನಂದು ಏನೋ ಗಲ್ತಿ ಇಲ್ಲ, ಏನಿಲ್ಲ.
ಅಲ್ಲ ಸರ್, ಇಷ್ಟೆಲ್ಲ ಆದ್ರೂ ನೀವ್ಯಾಕೆ ಪ್ರಶ್ನೆ ಎತ್ತಿಲ್ಲ? ನನ್ಗೆ ಯಾಕೆ ಹಿಡಿದಿರುತ್ತೆ, ನೀವ್ಯಾಕೆ ಪ್ರಶ್ನೆ ಎತ್ತಿಲ್ಲ?
ನಾವು ಕೇಳಿನ ಅವ್ರಿಗೆ 100 ಸಲ ಕೇಳಿನ, ನಮಗೆ ಯಾಕೆ ನೀವು ಹಿಡಿದ್ರಿ? ತೌಶಿಪ್ ಬೇಕಾಗಿದ್ದು ತೌಶಿಪ್ ಅದ ಬಿಟ್ಬಿಡಿ, ನಮ್ಗೆ ಯಾಕೆ ಹಿಡಿದ್ರಿ ನೀವು? ಲಾಸ್ಟ್ ವರೆಗೆ ನಮಗ್ 1 ಗಂಟೆ ಪಂಚನಾಮ ಮಾಡೋವರೆಗೂ ಕೂಡ ನಮ್ಗೆ ಗೊತ್ತಿಲ್ಲ ಕೇಸ್ನಲ್ಲಿ ನಮ್ಮ ಹೆಸರು ಅದ ಅಂತೇಳಿ. ನಮಗವ್ರು ಕಡಿತನ ಕೇಸೇ ಮಾಡಲ್ಲ ಅಂತ ಹೇಳ್ಯಾರ. ನಮ್ಮ ಮೊಬೈಲ್ ಫಸ್ಟಿಗೆ ಮೊಬೈಲ್ ತೊಗೊಂಡಾರ, ಸ್ವಿಚ್ ಆಫ್ ಮಾಡ್ಯಾರ. ಆಮೇಲೆ ಏನೇನು ಅವ್ರಿಗೆ ನೋಡ್ಬೇಕಾಗಿತ್ತು ಎಲ್ಲ ನೋಡಿದ್ರು. ಮೊಬೈಲ್ ಬಂದ್ ಮಾಡ್ಕಿಸಿ ಮೊಬೈಲ್ ಇಟ್ಬಿಟ್ರು. 1 ಗಂಟೆಗೆ ನಮಗೆ ಕಾರ್ನಲ್ಲಿ ಕರ್ಕೊಂಡು ಹೋದ್ರು. ಕಾರ್ನಲ್ಲಿ ಎಲ್ಲಿಯಪ್ಪ ಅಂತಂದ್ರೆ ಅದು ಯಾವುದೋ ಫೋರ್ಟಿಸ್ ಹಾಸ್ಪಿಟಲ್ ಅಂದ್ರೆ ಅಲ್ಲಿ ಕತ್ತಲ ಕರ್ಕೊಂಡು ಹೋದ್ರು. ಒಂದು ನಾಲ್ಕೈದು ಜಾಗ ತಿರ್ಗಾಡಿದ್ರು ಎರ್ಟಿಗಾ ಕಾರ್ನಾಗ, ಅಲ್ಲಿ ಮಾಡಮ್ ಇಲ್ಲಿ ಮಾಡಮ್ ಅಂತ. ಮಳೆ ಹೊಂಟಿತ್ತು, ಮಳೆ ಹೊಂಟಿತ್ತು. ಅಲ್ಲಿ ನಮಗೆ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋಗಿ ಅಲ್ಲಿ ಪಂಚನಾಮ ಮಾಡಲೇನಪ್ಪ ಅಂತಂದ್ರೆ ಆ ಒಂದೇನು ಆಶಿಫ್ ಟೂ ವೀಲರ್ ಇದೆ ಹೊಂಡಾ ಯೂನಿಕಾರ್ನ್, ಆ ಹೊಂಡಾ ಯೂನಿಕಾರ್ನ್ ಮೇಲೆ ಇದೇ ಪೊಲೀಸರ ವಾಹನದಲ್ಲಿ ಇರ್ತಕ್ಕಂಥ ಏನದು ಎನ್ರೆಕ್ಸ್ ಕಪ್ ಸಿರಪ್ ಏನಿದೆ ಅವ್ರ ಕಾರಲ್ಲೇ ತೆಗೆದ್ರು ಅವ್ರು ಒಂದು ಇದರಲ್ಲಿ ಏನೋ ಚೀಲದಲ್ಲಿ. ಅದು ತೆಗೆದ ಕೇಸಿಂದ ಅವರೇ ತೆಗೆದು ಹಿಂಗೆ ತೋರ್ಸ್ಕೊಳಕ್ ಗೊತ್ತಾಗ್ತಿದ್ರು ಬಾಟಲ್ ಅದ ಎಂಡ್ರಾಕ್ಸ್ ಸಿರಪ್ ಅಂತೇಳಿ.
ಅಂದ್ರೆ ಸರ್, ಈಗ ನೀವು ಲಾಡ್ಜ್ ನಲ್ಲಿ ಇದ್ರಲ್ಲ, ಅವಾಗ ಮಾದಕ ವಸ್ತುಗಳು ನಿಮ್ ಜೊತೆ ಇದ್ವಾ ಇಲ್ವಾ?
ಇಲ್ಲ, ಇಲ್ಲ, ಇಲ್ಲ.
ಅಲ್ಲ ಸರ್, ನೀವು ಮೆಡಿಕಲ್ ಫೀಲ್ಡ್ ಇಂದ ಗೊತ್ತಿದೆ ಅಂತ ಹೇಳ್ತೀರಾ, ಬಟ್ ಆದ್ರೂ ಕೂಡ ಸಿರಪ್ ಬಿಟ್ಟು ಬೇರೆ ಏನಾರು ಇಡ್ಬೋದಾಯ್ತಲ್ಲ, ಬಟ್ ಯಾಕೆ ಸಿರಪ್ ಯಾಕೆ
ಮೆಡಿಕಲ್ ಫೀಲ್ಡ್ ಅಂತ ಗುರ್ತದ, ಮೆಡಿಕಲ್ ಫೀಲ್ಡ್ ಅಂತ ಹೇಳಕೇಸಿಂದ ನಮಗ ಕೇಸ್ ಮಾಡಕ್ ಈಸಿ ಆಗಿತ್ತು ಪೊಲೀಸರು, ಸುಳ್ಳು ಕೇಸ್.
ನೀವು ಯಾವಾಗ ಹೇಳಿದ್ರ ಅವ್ರಿಗೆ ಮೆಡಿಕಲ್ ಫೀಲ್ಡ್ ನಿಮ್ಗೆ ಏನು ಗೊತ್ತೇ ಇಲ್ಲ, ಅವ್ರ ಜೊತೆ ಮಾತಾಡಿಲ್ಲ ಅಂತ ಹೇಳಿರಾ?
ಕೇಳಿದ್ರಲ್ಲ, ನಾನು ತುಮ್ ಕ್ಯಾ ಕರ್ತೆ ಅಂತ ಕೇಳಿದ್ರು ಅವ್ರು. ಮೆಡಿಕಲ್ ಡಿಸ್ಟ್ರಿಬ್ಯೂಟರ್ ಮೈ ಕಾಂಟ್ಯಾಕ್ಟ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಹೇಳ್ದೆ ನಾನು. ಮೆಡಿಕಲ್ ಡಿಸ್ಟ್ರಿಬ್ಯೂಟರ್ ಅದೇ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇದ್ದೀನಿ, ನಾ ಕಾಂಟ್ಯಾಕ್ಟ್ ಇದ್ದೀನಿ ಅಂತ ಹೇಳ್ದೆ ಅವ್ರಿಗೆ.
ಇಲ್ಲ ಸರ್, ಯಾವ ಬೇಸಿಸ್ ಮೇಲೆ ಅರೆಸ್ಟ್ ಮಾಡಿದ್ರು ಅಂತ? ಈಗ ನಿಮ್ಮ ಹತ್ರ ಮಾದಕ ವಸ್ತುಗಳನ್ನ ಇರ್ಲಿಲ್ಲ, ಆಮೇಲೆ ಆ ತೌಸಿಫ್ ಯಾರಂದ್ರಲ್ಲ ಅವರು ಕೂಡ ಇರ್ಲಿಲ್ಲ.
ಅದೇ
ಯಾವ ಬೇಸಿಸ್ ಮೇಲೆ ನಿಮ್ಗೆ
ಅದೇ ಹೇಳತ್ತೀನಲ್ಲ ನಿಮ್ಮ ಕಾರ್ನಾಗಿಂದ ಅವ್ರ
ಇಲ್ಲ, ನಿಮ್ಗೆ ಸ್ಟಾರ್ಟಿಂಗ್ ಅರೆಸ್ಟ್, ಸ್ಟಾರ್ಟಿಂಗ್ ನಿಮ್ಗೆ ಯಾಕೆ ಅರೆಸ್ಟ್ ಮಾಡಿ? ನಿಮ್ಮಲ್ಲೇ ಪೊಲೀಸರು ಹೆಂಗ್ ಬಂದ್ರ ಅವ್ರಿಗೆ? ನೀವು ಕಲಬುರಗಿಯಿಂದ ಒಬ್ಬರು, ನೀವಿಬ್ರು ಇಬ್ಬರೇ ಇದ್ದಾಗ.
ಅದೇ ಹೇಳ್ತೀನಲ್ಲ, ಅವ್ರೇನ್ ಬೈಜಾನ್ ಅಂತಕ್ಕಂಥವ್ರು ಏನಿದಾರ ಅವರು ತೌಶಿಫ್ ಅನ್ನೋರಿಗೆ ನಾವು ಪೊಲೀಸ್ ಸ್ಟೇಷನ್ ಅಲ್ಲಿ ಹೋದಾಗ ಗೊತ್ತಾಯ್ತು. ಪೊಲೀಸರೇ ಸ್ವತಃ ಹೇಳಿದ್ರು, ನನಗೆ ಟಿಪ್ಸ್ ಒಬ್ಬರು ಕೊಟ್ಟಾರ, ನಿನಗ ಹಿಡಿಬೇಕಾಗಿತ್ತಪ್ಪ ಅಂತಂದ್ರೆ ಅವ್ರು ನಿಮ್ ರಿಲೇಟಿವ್ಸ್ ಬಂದಾರ, ಅವ್ರಿಂದ ನಿನಗೆ ಫೋನ್ ಮಾಡಿದ್ರೆ ನೀ ಬರ್ತಿ ಅಂತ ಗುರುತಿತ್ತು, ಅದಕ್ಕೆ ನನಗೆ ಒಬ್ರು ಟಿಪ್ಸ್ ಕೊಟ್ಟಿದ್ರ ಅಂತ ಸ್ವತಃ ಪೊಲೀಸರೇ. ನಾವೆಲ್ಲ ಅಲ್ಲೇ ಇದ್ದು ಅವ್ರು ಹೇಳ್ಬಳಕೆ ನಮ್ಗೆ ಗುರುತಾಯ್ತು. ಅಲ್ಲಿವರೆಗೆ ಗುರುತಿದ್ದಿಲ್ಲ ನಮ್ಗೆ, ತೌಶಿಫ್ ಯಾರಂತೆ ಗುರುತಿಲ್ಲ ನಮ್ಗೆ. ಮೊದ್ಲೇ ಹೇಳ್ಬೇಕಂದ್ರೆ.
ಈಗ ಇದು ಕೊರೆಕ್ಸ್ ಅದಕ್ಕೂ ಇದೇನು ಬಾಟಲ್ಗಳು ಯಾಕೆ ಇಟ್ರು? ಬೇರೆ ಏನಾರ ಇಡ್ಬೋದಿತ್ತಲ್ಲ. ನಿಮ್ಗೆ ಟಾರ್ಗೆಟ್ ಮಾಡಿದ್ರ ಅಥವಾ ಅವ್ರಿಗೆ ಟಾರ್ಗೆಟ್ ಮಾಡಿದ್ರ, ಅದು ಹೇಳಿ.
ಅವರು ಅವ್ರ ಬಲ್ಲಿ ನಾವು ಇದ್ದಿದ್ದೆವು. ಅವರು ನೀವು ಕೋರೆಕ್ಸ್ ಇಡ್ಬೋದಾಗಿತ್ತು, ಗಾಂಜಾರ ಇಡ್ಬೋದಾಗಿತ್ತು, ಇನ್ನೊಂದು ಏನು ಇಡ್ಬೋದಾಗಿತ್ತು. ಅಲ್ಲಿ ಏನಪ್ಪಾ ಅಂತ ಹೇಳ್ತಾ ಇದ್ರು ಅವರು. ಏ ಅದು ದಾತು, ಏ ದಾತು, ಓ ಕತ್ತು, ಏ ಕತ್ತು, ಏನೇನೋ ಹೇಳಕ್ಕೆ ಅವ್ರು ನಮಗೆ ಹೇಳಿದೇ ಗೊತ್ತಿಲ್ಲ. ಅವ್ರು ಕೇಸ್ ಮಾಡ್ಬಳಕ್ ಅದು ಏನು ಬಾಟಲ್ ಏನು ತಂದಿಟ್ರು, ಅವಾಗೇ ಗುರ್ತಾಯ್ತು ಅವ್ರು ನಮಗೆ ಕೇಸ್ ಮಾಡ್ಯಾರ.